ನಮಸ್ಕಾರ ನಮಸ್ಕಾರ ಮತ್ತೊಮ್ಮೆ ನಮಸ್ಕಾರ ಓಕೆ ಬಿಗ್ ಬಾಸ್ ಫೈನಲ್ಗೆ ಸಜ್ಜಾಗಿದೆ ಕೆಲವೇ ಕೆಲವು ದಿನಗಳು ಒಂದೆರಡು ದಿವಸ ಇದೆ ಕೆಲವೇ ಗಂಟೆಗಳು ಅಂತ ಹೇಳ್ಬೋದು ರೋಚಕವಾದಂಥ ಸನ್ನಿವೇಶಗಳು ಬಿಗ್ ಬಾಸ್ ಮನೆಯಿಂದ ಗೊತ್ತಾಗ್ತಾ ಇದೆ ಆ್ಯಂಡ್ ಇಟ್ಸ್ ವೆರಿ ವೆರಿ ಫ್ಯಾಸಿನೇಟಿಂಗ್ ಬಿಗ್ ಬಾಸ್ ನಾಳೆ ನಾಳಿದ್ದು ಫೈನಲ್ಸ್ಗೆ ಗೊತ್ತಾಗ್ಬಿಡುತ್ತೆ ಯಾರು ಬಿಗ್ ಬಾಸ್ ಕಪ್ಪನ್ನು ತೆಗೆದುಕೊಂಡು ಹಾರು ಹೋಗ್ತಾರೆ ಅಂತ ಕಾದು ನೋಡಬೇಕು ದಯಮಾಡಿ ನಿಮ್ಮ ಒಪಿನಿಯನ್ ತಿಳಿಸಿ ಹನುಮಂತನ ತ್ರಿವಿಕ್ರಮ ಮಂಜುನಾ ಭವ್ಯಗೌಡನ ಯಾರಿಗೆ ಸಿಗಬಹುದು ಕಪ್ಪು ಉತ್ತರ ಕರ್ನಾಟಕದ ಕುವರ ಹನುಮಂತುನಾ ವಿಲನ್ ಮಾಂಜಾ ಮಂಜಣ್ಣ ಮಂಜಾ ಮಂಜಾವ್ರ ಅಥವಾ ತ್ರಿವಿಕ್ರಮ ಭವ್ಯನ ಭವ್ಯ ಅಂತೂ ನಮ್ದೇ ಕಪ್ಪು ಅಂತ ಆಲ್ರೆಡಿ ಡಿಸೈಡ್ ಮಾಡಿಬಿಟ್ಟಿದಳೆ ಏನೋ ಡಿಸೈಡ್ ಮಾಡೋದು ಬಿಗ್ ಬಾಸ್ ಬಟ್ ಸ್ಟಿಲ್ ನಿಮ್ಮ ಒಪಿನಿಯನ್ ಪ್ರಕಾರ ಹನುಮಂತು ಗೆಲ್ಬೇಕಾ ತ್ರಿವಿಕ್ರಮ್ ಗೆಲ್ಬೇ ಭವ್ಯ ಗೌಡ ಮಾ ಅಥವಾ ಮಂಜನ್ ಗೆಲ್ಬೇಕಾ ಮಂಜಣ್ಣ ಗೆಲ್ಬೇಕಾ ದಯಮಾಡಿ ತಿಳಿಸಿ ನಿಮ್ಮ ಒಪಿನಿಯನ್ ಫಾರ್ಮ್ ಮಾಡಿ ಯಾಕಂದ್ರೆ ಫೈನಲ್ಸ್ ಗೆ ಕೆಲವೇ ಗಂಟೆಗಳಿದೆ ಐ ತಿಂಕ್ ಟುಮಾರೋ ಡೆಫ್ ಟು ಟುಮಾರೋ ಇಸ್ ಫೈನಲ್ಸ್ ಗೊತ್ತಾಗ್ಬಿಡುತ್ತೆ ಯಾರ ಕೈಗೆ ಕಪ್ಪು ಯಾರ ಕೈಗೆ ಚಿಪ್ಪು ಕಪ್ಪು ಚಿಪ್ಪು ಏನೇ ನಿಮ್ಮ ನಿಮ್ಮ ಒಪಿನಿಯನ್ ಅಲ್ಲಿ ಹಾಕ್ಬೋದು ನೋಡಿ ಕೆಲವರು ಹಾಕಿದ್ದಾರೆ ತ್ರಿವಿಕ್ರಮ್ ಗೆಲ್ಬೇಕು ಹನುಮಂತ್ ಗೆಲ್ಬೇಕು ಒಪಿನಿಯನ್ ಸ್ಟಾರ್ಟ್ ಆಗಿದೆ ದಟ್ ಪ್ಲೋರ್ ನಿಮ್ಮ ಒಪಿನಿಯನ್ ರೆಕಾರ್ಡ್ ಆಗಲಿ ಯಾಕಂದ್ರೆ ಪ್ರತಿ ಒಂದನ್ನು ಸೋಷಿಯಲ್ ಮೀಡಿಯಾ ಇಂಪ್ಯಾಕ್ಟ್ ಸಹ ಐ ಥಿಂಕ್ ಬಿಗ್ ಬಾಸ್ ನ ಗೆಲುವಿನ ಮೇಲೆ ನಿರ್ಧಾರ ಆಗುತ್ತೆ ನಮಸ್ಕಾರ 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 ಜಗು ಕಾಮೆಂಗ್ ಜಗು ಕಾಮೆಂಗ್ ನಮಸ್ಕಾರ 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 ಮತ್ತೊಮ್ಮೆ ನಮಸ್ಕಾರ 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 ಹನುಮಂತು ಗೆಲ್ಬೇಕಂತೆ ಮತ್ತೊಮ್ಮೆ ನಮ್ಮ ಜಗ್ಗುಬಾಯ್ ನೀವಿದ್ದೀರಾ ನೀವೇ ವಿನ್ ಬಾಸ್ ಇರ್ಲಿ ಬರ್ದರ್ ನಾವು ಆಚೆಗಡೆ ಬಂದಾಯ್ತು ಬಿಗ್ ಬಾಸ್ ಕೂಡ ನಮ್ಮ ಕಾರ್ಯಕ್ರಮನೇ ನಾವಿದ್ದಂತ ಕಾರ್ಯಕ್ರಮ ಹಾಗಾಗಿ ದಯಮಾಡಿ ಮಾಡಿ ಯಾರು ಗೆಲ್ಬೇಕು ಉತ್ತರ ಕರ್ನಾಟಕದ ಹನುಮಂತುನ ಕೊನೆವರೆಗೂ ತನ್ನ ಚಾಣಕ್ಯದಿಂದ ಎಲ್ಲರನ್ನು ಮೂಟೆ ಕಟ್ಟಿರುವ ತ್ರಿವುಕ್ರಮ ಅಥವಾ ತಮ್ಮ ಉಗ್ರ ಅವತಾರ ತೋರಿಸಿರೋ ಉಗ್ರ ಮಂಜುನಾ ಭವ್ಯ ಭವ್ಯ ಗೌಡ ಆಗಿ ದುಡ್ಡು ನನಗೆ ಯಾರಿಗೋ ಹೆಲ್ತ್ ಅಪ್ಸೆಟ್ ಅಂತ ಗೊತ್ತಿಲ್ಲ ಯಾರಿಗೆ ನಿಮ್ ಪ್ರಕಾರ ಕಪ್ ಯಾರು ಗೆಲ್ತಾರೆ ಯಾರು ಗೆಲ್ಬೇಕು ಎರಡು ಇಂಪಾರ್ಟೆಂಟ್ ಯಾರು ಗೆಲ್ತಾರೆ ಯಾರು ಗೆಲ್ಬೇಕು ನಮಸ್ಕಾರ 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 ನೀವು ಗೆಲ್ಬೇಕು ಸಿಎಂ ಆಗಿ ಅಂತ ಡೆಫಿನೆಟ್ಲಿ ದ ಡೇ ಇಸ್ ನಾಟ್ ಫಾರ್ ಐ ಆಮ್ ಗೋಯಿಂಗ್ ಟು ಬಿಕಮ್ ಸಿಎಂ ಸಿಎಂ ಸದ್ಯಕ್ಕೆ ಕಾಮನ್ ಮ್ಯಾನ್ ಇದೇ ಕಾಮನ್ ಮ್ಯಾನ್ ಚಾಲೆಂಜಸ್ ಫೇಸ್ ಮಾಡ್ಕೊಂಡ್ ಬಂದವನು ವರ್ಷ ಕಳೆದ ಇಪ್ಪತ್ತೆರಡು ವರ್ಷಗಳ ನನ್ನ ಹೋರಾಟದಲ್ಲಿ ಹೋರಾಟ ಬಿಟ್ಟಿಲ್ಲ ಇವತ್ತು ಕೂಡ ಬೆಳಗ್ಗೆ ನಲವತ್ತು ದಾಂಡಿಗರು ಅಟ್ಯಾಕ್ ಮಾಡಿದ್ರು ಮನೆಗೆ ಬಂದು ಓಕೆ ಏಯ್ ಇದು ಏನಾ ಲೇ ನನ್ನ ಕೂದಲು ಕಂಡ್ರ ನೀವೆಲ್ಲ ಹ ಆಮೇಲೆ ಈ ಬೆಳಗ್ಗೆ ಏನೋ ನಮ್ಮ ನನಗೆ ಮೋಸ್ಟ್ ಇಂಪಾರ್ಟೆಂಟ್ ನಾಳೆ ನಾಳೆ ಇದು ಬಿಗ್ ಬಾಸ್ ಫೈನಲ್ಸ್ ಇದೆ ದಯಮಾಡಿ ಹನುಮಂತು ಗೆಲ್ಬೇಕ ಯಾರು ಗೆಲ್ತಾರೆ ಯಾರು ಗೆಲ್ಬೇಕು ನಿಮ್ ಪ್ರಕಾರ ಯಾರು ಗೆಲ್ಬೇಕು ಯಾರು ಗೆಲ್ತಾರೆ ಎರಡನ್ನು ದಯಮಾಡಿ ರೆಕಾರ್ಡ್ ಮಾಡಿ ಎಸ್ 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 ಲವ್ ಯು ಆಲ್ ಲವ್ ಯು ಆಲ್ ಲವ್ ಯು ಆರ್ ಜಗು ಕಾಮಿಂಗ್ ಮಂಜುಗೆ ಸಿಗ್ಬೇಕು ಎಸ್ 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 ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆಂಟರ ಸಿ ಎಂ ಬಿಗ್ ಬಾಸ್ ಥ್ಯಾಂಕ್ ಯು ಥ್ಯಾಂಕ್ ಯು ನಿಮ್ಮ ಎಲ್ಲ ಪ್ರೀತಿಗೆ ನೂರಾರು ಕೋಟಿ ವಂದನೆಗಳು ವಂದನೆಗಳು ಥ್ಯಾಂಕ್ ಯು ಥ್ಯಾಂಕ್ ಯು ನಾನು ನಿಮ್ಮ ಮನೆಯ ಮಗ ನಿಮ್ಮ ಮನೆಯ ಮಗನೇ ಅನ್ಕೊಳ್ಳಿ ಬ್ರದರ್ ಅನ್ಕೊಳ್ಳಿ ಬಿಗ್ ಬ್ರದರ್ ಅನ್ಕೊಳ್ಳಿ ಅಥವಾ ಯಂಗರ್ ಬ್ರದರ್ ಅನ್ಕೊಳ್ಳಿ ಒಟ್ನಲ್ಲಿ ನನಗೆ ನನ್ನನ್ನು ಕೇಳೋದಾದರೆ ಇಫ್ ಯು ಹಾಸ್ ಯಾರು ಗೆಲ್ಲಬೇಕು ಅಂದ್ರೆ ನನ್ನ ಪ್ರಕಾರ ನಮ್ಮ ಉತ್ತರ ಕರ್ನಾಟಕದ ಕುವರ ಹನುಮಂತು ಗೆಲ್ಲಬೇಕು ಅಂತ ನನ್ನ ಒಪಿನಿಯನ್ನು ಅದು ನಿಮ್ಮ ಒಪಿನಿಯನ್ ಏನಿದೆ ದಯಮಾಡಿ ಎಸ್ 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 ದ ರಿಯಲ್ ವಿನ್ನರ್ ಗೊತ್ತಾಗುತ್ತೆ ಸುದೀಪ್ ಸರ್ ಹೇಳ್ತಾರೆ ಆಮೇಲೆ ಈ ಬಿಗ್ ಬಾಸ್ ನಾಳೆ ನಾಳಿದ್ದು ಇವತ್ತು ತುಂಬಾ ಇಂಪಾರ್ಟೆಂಟ್ ಕಾರಣ ಯಾಕೆ ಅಂತಂದ್ರೆ ಸುದೀಪ್ ಅವರ ಕೊನೆಯ ತುಂಬಾ ನೋವಾಗ್ತಾ ಇದೆ ಹೇಳಲಿಕ್ಕೆ ಸುದೀಪ್ ಅವರ ಕೊನೆಯ ಬಿಗ್ ಬಾಸ್ ಹೋಸ್ಟಿಂಗ್ ಅಂತ ಇದ್ದಾರೆ ಒಂಥರ ಮನಸ್ಸಿಗೆ ಒಂಥರ ಭಾರ ಆಗ್ತಾ ಇದೆ ಈ ವಿಚಾರ ಹೇಳಕ್ಕೆ ಆದರೂ ರಿಯಾಲಿಟಿ ಇದ್ರೆ ಅಕ್ಸೆಪ್ಟ್ ಮಾಡಲೇಬೇಕು ನಮ್ಮ ಸುದೀಪ್ ಸರ್ ಕೊನೆಯ ಬಿಗ್ ಬಾಸ್ ಅಂತ ಹೇಳ್ಕೊಂಡಿದ್ದಾರೆ ಅದಾದ್ದಿರಿ ಬಟ್ ಸ್ಟಿಲ್ ಅವರ ಕೊನೆಯ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ನಾವೆಲ್ಲರೂ ಬಿಗ್ ಬಾಸ್ ನಾನಂತೂ ವಿಥೌಟ್ ಫೇಲ್ ನೋಡ್ತಾ ಇದ್ದೀನಿ ದಯಮಾಡಿ ಇವತ್ತು ನೋಡಿ ನಾಳೆ ನಾಳಿದ್ದು ಫೈನಲ್ಸ್ ಇದೆ ದಯಮಾಡಿ ನಿಮ್ಮ ಒಪಿನಿಯನ್ ತಿಳಿಸ್ಬೇಕು ಎಸ್ ಎಸ್ ಜಾಗು ಕಾಮಿಂಗ್ ಟೈಗರ್ ಕಾಮಿಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ಯಾರು ಗೆಲ್ಬೇಕು ಹನುಮಂತು ಭವ್ಯ ಗೌಡ ಗೌಡ ತ್ರಿವಿಕ್ರಾಮ ಮಂಜು ಮಾಂಜವ್ ನಮ್ ಮಂಜು ಗೆಲ್ಬೇಕ ಇವನ್ ಮಂಜು ಡಿಸರ್ವ್ಸ್ ಮಂಜು ಡಿಸರ್ವ್ಸ್ ಹಂಗಾಗಿ ಮಂಜು ಗೆಲ್ಬೇಕಾ ತ್ರಿವಿಕ್ರಮ್ ಗೆಲ್ಬೇ ಭವ್ಯಗೌಡ ಗೌಡ ಹನುಮಂತ ಗೆಲ್ಬೇ ಆಮೇಲೆ ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಏನು ಅಂತಂದ್ರೆ ಸುದೀಪ್ ಸರ್ ಅವರ ಕೊನೆಯ ಬಿಗ್ ಬಾಸ್ ಹೋಸ್ಟಿಂಗ್ ಅಂತ ಹೇಳ್ತಾರೆ ದಯಮಾಡಿ ಎಲ್ಲರೂ ಬಿಗ್ ಬಾಸ್ ನೋಡಿ ನಿಮ್ಮೆಲ್ಲರಲ್ಲೂ ದಿಸ್ ಇಸ್ ವಾಟ್ ಐ ರಿಕ್ವೆಸ್ಟ್ ಈಸ್ ಎ ವೆರಿ ಗುಡ್ ಸೋಲ್ ಒಂದು ಒಳ್ಳೆಯ ಆತ್ಮ ನನಗೆ ನನಗೆ ಪರ್ಸನಲ್ ಆಗಿ ಸುದೀಪ್ ನನಗೆ ತುಂಬಾ ಇಷ್ಟ ಕಾರಣ ಗೊತ್ತಿಲ್ಲ ಕಾರಣಾಂತರಗಳಿಂದ ನನಗೆ ಸುದೀಪ್ ಕಂಡ್ರೆ ತುಂಬಾ ಇಷ್ಟ ಅವರ ಗುಣ ತುಂಬಾ ಇಷ್ಟ ಅವರ ಸಮಾಧಾನಕ್ಕ ತುಂಬಾ ಇಷ್ಟ ಅವರು ಬೈದರೂ ಇಷ್ಟ ಆಗುತ್ತೆ ನನಗೆ ಗೊತ್ತಿಲ್ಲ ನನಗೆ ಯಾರನ್ನ ಬೈದರೆ ಆಗಲ್ಲ ಆದ್ರೆ ಸುದೀಪ್ ಏನಾದ್ರು ಗದ್ರೆ ಮನೆ ಯಾವುದೋ ಒಂದು ಪಾರ್ಟಿನಲ್ಲಿ ಹಿಂಗೆ ನನ್ನ ಗದರ್ದ್ರು ನಂಗೆ ತುಂಬಾ ಇಷ್ಟ ಆಯ್ತು ಸಾಮಾನ್ಯವಾಗಿ ಯಾರಾದ್ರೂ ಗದ್ರೆ ನಾನು ರಿಯಾಕ್ಟ್ ಮಾಡ್ತೀನಿ ಸುದೀಪ್ ಅವ್ರು ಗದರ್ದ್ರೆ ಖಂಡಿತ ರಿಯಾಕ್ಟ್ ಮಾಡೋಕ್ಕಾಗಲ್ಲ ಯಾಕಂದರೆ ಯಾಕಂದ್ರೆ ಆ ಅದು ಕೂಡ ನನಗೇನೋ ಏನೋ ಒಂಥರ ಕಪ್ತರ ಕಾಣಿಸುತ್ತೆ ಏನೋ ನಿಮ್ಮ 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 ಓಟು ಯಾರಿಗೆ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಯಾರು ಗೆಲ್ತಾರೆ ಹನುಮಂತು ಉತ್ತರ ಕರ್ನಾಟಕದ ಕುವರ ಹನುಮಂತು ಭವ್ಯಗೌಡ ತಂದೆಯ ಚಿಕಿತ್ಸೆಗೋಸ್ಕರ ನಾನು ಕಪ್ ಬೇಕೇ ಬೇಕು ನಾನು ಗೆಲ್ಲೇಬೇಕು ಅಂತ ಹೇಳ್ತಾರೋ ಭವ್ಯ ಗೌಡ ಐ ತಿಂಕ್ ಮಂಜ ಮಂಜಾ ಮಂಜಾ ಗೆಲ್ಬೇಕಾ ಗೆಲ್ಬೇಕ ಆಮೇಲೆ ಆ ಜೊತೆಯಲ್ಲಿ ಐ ತಿಂಕ್ ಹೊಸ್ದಾಗಿ ಎಂಟ್ರಿ ಆಗಿರೋ ಇವರು ಅವ್ರಿಗೆ ಗೆಲ್ಬೇಕ ಮೈ ಐ ಡೋ ನಿಮ್ಗೆ ಯಾರು ಫೇವರೇಟು ಯಾರು ಗೆಲ್ಲಬಹುದು ಅಂತ ದಯಮಾಡಿ ಹೇಳಿ ನನ್ನನ್ನು ಕೇಳೋದಾದ್ರೆ ಐ ಥಿಂಕ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಜಗು ಅವೇ ಕಮಿಂಗ್ ಟು